ಚಿನ್ನಾರಿಮುತ್ತ ರಾಘವೇಂದ್ರ ಅವರು ಪತ್ನಿ ಸ್ಪಂದನ ನಿಧನದ ಬಳಿಕ ನೋವು ಮರೆಯಲು ಸಾಕಷ್ಟು ಪ್ರಯತ್ನ ಪಟ್ಟರೂ ಕೂಡ ಪದೇ ಪದೇ ಪತ್ನಿಯ ಅಗಲಿಕೆಯ ನೋವು ಕಾಡುತ್ತಿದೆ ಆ ನೋವನ್ನು ಯಾರಿಗೂ ತೋರಿಸಿಕೊಳ್ಳದೆ ನಗು ನಗುತ್ತಲೇ ಎಲ್ಲ ಕೆಲಸಗಳಲ್ಲಿ ತೊಡಗಿದ್ದಾರೆ ಏನೋ ಒಂದು ತಿಂಗಳು ಕಳೆದರೆ ಸ್ಪಂದನ ನಿಧನರಾಗಿ ಒಂದು ವರ್ಷ ತುಂಬುತ್ತದೆ ಅಷ್ಟರಲ್ಲೇ ತಂದೆ ಬಗ್ಗೆ ಮಗ ದೊಡ್ಡ ನಿರ್ಧಾರವೊಂದನ್ನು ತೆಗೆದುಕೊಂಡಿದ್ದಾರೆ ಹಾಗಾದರೆ ತಾಯಿ ಸ್ಪಂದನ ಅವರ ವರ್ಷದ ಪುಣ್ಯತಿಥಿಗೂ ಮೊದಲೇ ಮಗ ತೆಗೆದುಕೊಂಡ ನಿರ್ಧಾರ ಏನು ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ ಸ್ಪಂದನ ವಿಜಯ ಅವರು ಆಗಸ್ಟ್ ಆರರಂದು ಬ್ಯಾಂಕಾಕ್ನಲ್ಲಿ ಹೃದಯಾಘಾತದಿಂದ ವಿಧಿವಶರಾದರು ಸ್ಪಂದನ ತಮ್ಮ ಕುಟುಂಬದ ಸದಸ್ಯರು ಹಾಗೂ ಸ್ನೇಹಿತರ ಜೊತೆ ಬ್ಯಾಂಕಾಕ್ಗೆ ಪ್ರವಾಸಕ್ಕೆ ತೆರಳಿದ್ದರು ಈ ವೇಳೆ ಸ್ಪಂದನ ಅವರಿಗೆ ಏಕಾಏಕಿ ಹೃದಯಘಾತವಾಗಿತ್ತು ಇದೀಗ ಸ್ಪಂದನ ನಿಧನದ ಬಳಿಕ ಒಂಟಿಯಾಗಿರುವ ವಿಜಯರಾಘವೇಂದ್ರ ಅವರು ತಮ್ಮ ಮಗನನ್ನು ನೋಡಿಕೊಳ್ಳುತ್ತಾ ತಾವೇ ಅಡುಗೆ ಮಾಡಿಕೊಂಡು ಮಗನನ್ನು ಸ್ಕೂಲ್ಗೆ ಕಳುಹಿಸಿ ತಾವು ಕೂಡ ಶೂಟಿಂಗ್ಗೆ ತೆರಳುತ್ತಾರೆ ಕೆಲವೊಮ್ಮೆ ಶೂಟಿಂಗ್ ಆಗಿ ಹೊರಗಡೆ ಹೋದಾಗ ವಾರ ಅಥವಾ ತಿಂಗಳುಗಳ ತನಕ ಅಲ್ಲೇ ಇರಬೇಕಾಗುತ್ತದೆ ಹಾಗಾಗಿ ಮಗನನ್ನು ನೋಡಿಕೊಳ್ಳಲು ಕಷ್ಟವಾಗುತ್ತದೆ ಎನ್ನುವ ಕಾರಣಕ್ಕೆ ಕೆಲ ಸಂಬಂಧಿಕರು ಹಾಗೂ ಸ್ನೇಹಿತರು ಎರಡನೇ ಆಗಿ ಎನ್ನುವ ಮಾತು ಹೇಳಿದ್ದಾರಂತೆ ಈ ಮಾತು ಕೇಳಿ ವಿಜಯ ರಾಘವೇಂದ್ರ ಕೂಡ ರಿಯಾಕ್ಟ್ ಮಾಡಿದ್ದು ನನಗೆ ಎರಡನೇ ಮದುವೆ ಬಗ್ಗೆ ಆಸಕ್ತಿ ಇಲ್ಲ ನನ್ನ ಜೀವ ಆಗಿರುವ ಸ್ಪಂದನ ನನ್ನ ಜೊತೆ ಕೊನೆವರೆಗೂ ಇರುತ್ತಾಳೆ ಅವಳ ಸ್ಥಾನ ಯಾರಿಗೂ ನೀಡುವುದಿಲ್ಲ ನಾನು ಕೊನೆ ತನಕ ಹೀಗೆ ಇರುತ್ತೇನೆ ಮಗನನ್ನು ನಾನೇ ನೋಡಿಕೊಳ್ಳುತ್ತೇನೆ ಎನ್ನುವ ಮಾತು ಹೇಳಿದ್ದಾರಂತೆ ವಿಜಯ ರಾಘವೇಂದ್ರ ಇನ್ನು ಕೆಲ ಸಂಬಂಧಿಕರು ಮಗನ ಕಡೆಯಿಂದ ತಂದೆಗೆ ಹೇಳಿಸುವ ಪ್ರಯತ್ನ ಮಾಡಿದ್ದಾರಂತೆ ಆದರೆ ಮಗ ನಮ್ಮ ಅಪ್ಪ ಏನು ಹೇಳ್ತಾರೋ ಹಾಗೆ ಕೇಳ್ತೀನಿ ಅವರಿಗೆ ನಾನು ಅದು ಮಾಡಿ ಇದು ಮಾಡಿ ಅಂತ ಹೇಳುವಷ್ಟು ದೊಡ್ಡವನಲ್ಲ ಅಮ್ಮ ಇಲ್ಲದಿದ್ದರೂ ಅಮ್ಮನಂತೆ ಪ್ರೀತಿ ತೋರಿಸುತ್ತಾರೆ ನನಗೆ ಏನೂ ಕೂಡ ಕಮ್ಮಿ ಮಾಡಿಲ್ಲ ಎನ್ನುವ ಮಾತು ಹೇಳಿದ್ದಾನಂತೆ ಮಗ ಶೌರ್ಯ ವಿಜಯ ರಾಘವೇಂದ್ರ ಅವರ ನಿರ್ಧಾರದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ